ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವು ಇವತ್ತ ಕಡ್ಲಿಬೇಳೆ ಹೂರ್ಣದ ಕಡಬು ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಕಡಬ ಮಾಡಾಕ ಮೊದಲೊಂದು ಕುಕ್ಕರ್ ತಗೊಳ್ಳೋಣ. ಆಮೇಲೆ ಒಂದು ಪಾವ್ ಕೆಜಿ ಕಡ್ಲಿಬೇಳೆ ತಗೊಂಡಿದ್ದೇನೆ ನೋಡ್ರಿ, ಅದು ಕುಕ್ಕರ್ನಾಗ ಹಾಕೊಳ್ಳೋಣ. ಆಮೇಲೆ ಈಗ ಸ್ವಲ್ಪ ಕಡ್ಲಿಬೇಳೆ 2 ಸಲ ತೊಳ್ಕೊಳ್ಳೋಣ ನೋಡ್ರಿ. ವೀಕ್ಷಕರೇ, ಕಡ್ಲಿಬೇಳೆ ತೊಳ್ಕೊಂಡಿದ್ದೇನೆ. ಈಗ ಇದ್ರಾಗ ಒಂದು 3 ಗ್ಲಾಸ ನೀರು ಹಾಕೋಬೇಕು ನೋಡ್ರಿ. ಮತ್ತು 1 ಚಮಚ ಎಣ್ಣೆ ಹಾಕೊಳ್ಳೋಣ. ಈಗ ಕುಕ್ಕರ್ ಮುಚ್ಚಳ ಮುಚ್ಚೋನು ಮತ್ತು ಮೀಡಿಯಮ್ ಫ್ಲೇಮ್ ಮ್ಯಾಗ ಒಂದು 5 ಸೀಟಿ ತಕ್ಕೋಬೇಕು ನೋಡ್ರಿ. ವೀಕ್ಷಕರೇ, ಕಡ್ಲಿ ಬ್ಯಾಳಿ ಕುದಿತಕ್ಕ ಹಿಟ್ಟು ಕಲ್ಸ್ಕೊಳ್ಳೋನು, ಗೋಧಿ ಹಿಟ್ಟ. ಈಗ ಅದಕ್ಕೊಂದು ಬುಟ್ಟಿ ತಗೊಂಡಿದ್ದೇನೆ, ಅದ್ರಾಗ 2 ದೊಡ್ಡ ಬಟ್ಲ ಗೋಧಿ ಹಿಟ್ಟು ತಗೊಂಡಿದ್ದೇನೆ ನೋಡ್ರಿ. ಆಮ್ಯಾಗ ಒಂದು 4 ಚಮಚ ರವಾ ಹಾಕೋನು, ಅಂದ್ರ ಕಡುಬ ಗರಿ ಗರಿಯಾಗಿ ಬರ್ತಾವ ನೋಡ್ರಿ. ಆಮೇಲೆ ಒಂದು ಅರ್ಧ ಚಮಚ ಉಪ್ಪು ಹಾಕೊಳ್ಳೋನು, 1 ಚಮಚ ಎಣ್ಣೆ ಹಾಕೋನು ನೋಡ್ರಿ. ಈಗ ಗೋಧಿ ಹಿಟ್ಟ ಎಲ್ಲ ಚಲೋದಂಗೆ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿ ಕಲ್ಸ್ಕೋಬೇಕಾಗ್ತದೆ ನೋಡ್ರಿ ಗೋಧಿ ಹಿಟ್ಟು ಸ್ವಲ್ಪ. ನೋಡ್ರಿ ಇಲ್ಲಿ ವೀಕ್ಷಕರೇ, ಈ ಥರ ಹಿಂಗೆ ಹಿಟ್ಟ ಗಟ್ಟಿ ಕಲ್ಸ್ಕೋಬೇಕು. ಈಗಿದ ಹಿಟ್ಟನ್ನ 20 ನಿಮಿಷ ನೆನೆಯಾಕ ಬಿಡೋನು. ವೀಕ್ಷಕರೇ, ಕುಕ್ಕರ್ದು 5 ಸೀಟಿ ಆಗಿದಾವ ನೋಡ್ರಿ, ಮತ್ತು ಪ್ರೆಷರು ಇಳ್ದೈತಿ. ಈಗ ಕುಕ್ಕರ್ದು ಮುಚ್ಚಳ ತೆಗಿಯೋನು. ತೆಗೆದ ನೋಡೋಣ ಈಗ ಬ್ಯಾಳಿ ಕುದ್ದಾವಿಲ್ಲ ನೋಡ್ರಿ ವೀಕ್ಷಕರೇ, ಬ್ಯಾಳಿ ಕುದ್ದಾವು. ಈಗ ಏನು ಮಾಡೋಣ, ಇದ್ರದ ನೀರೆಲ್ಲ ಬಸಿಯೋನು ಬ್ಯಾಳಿದ. ವೀಕ್ಷಕರೇ, ಬ್ಯಾಳಿದಾಗಿನ ನೀರೆಲ್ಲ ಬಸ್ಕೊಂಡಿದ್ದೇನೆ. ಈಗ ಏನು ಮಾಡೋಣ, ಗ್ಯಾಸ್ ಹೊತ್ಸೋನು. ಆಮೇಲೆ ಒಂದು ಪ್ಯಾನ್ ಇಡೋದು ನೋಡ್ರಿ. ಪ್ಯಾನ್ದಾಗ ಇದ ಬಸದದ ಬ್ಯಾಳಿ ಎಲ್ಲ ಹಾಕೊಳ್ಳೋನು. ಲೋ ಫ್ಲೇಮ್ ಇಡೋನು. ಮತ್ತೀಗ ಬ್ಯಾಳಿನೆಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋನು. ಇದಕ್ಕೆ ಭಾಳ ಹಿಂಗೆ ಹತ್ತಿರ ಹೂರ್ಣ ಬ್ಯಾಡ್ರಿ, ಮಟ್ಟೆ ಮಟ್ಟೆನ ಇರ್ಬೇಕು ಇವು ಬ್ಯಾಳಿ, ಅಂದ್ರೆ ಕಡುಬು ತಿನ್ನಾಕ ರುಚಿ ಹತ್ತಾವ ನೋಡ್ರಿ. ಈಗ ಸ್ವಲ್ಪ ಈ ಬ್ಯಾಳಿ ಎಲ್ಲ ಸ್ಮ್ಯಾಶ್ ಮಾಡ್ಕೊನು. ವೀಕ್ಷಕರೇ, ಕಡ್ಲಿ ಬ್ಯಾಳಿ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ದೇನೆ ನೋಡ್ರಿ ಚಂದಂಗ. ಈಗ ಏನು ಮಾಡೋಣ, ಇದ್ರಾಗ ಪಾವ್ ಕೆಜಿ ಬೆಲ್ಲ ಹಾಕೊಳ್ಳೋಣ ನೋಡ್ರಿ. ಬೆಲ್ಲ ಹಾಕೊಂಡ ಬ್ಯಾಳಿದಾಗೆಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು. ಫ್ಲೇಮ ಮೀಡಿಯಮ್ ಇಡ್ಬೇಕು ನೋಡ್ರಿ. ಮೀಡಿಯಮ್ ಫ್ಲೇಮ್ ಇಟ್ಟು ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಬೆಲ್ಲೆಲ್ಲ ಬ್ಯಾಳಿದಾಗ ಕರ್ಗೈತೆ ನೋಡ್ರಿ. ಈಗ ಇದ ಒಂದು 10 ನಿಮಿಷ ಲೋ ಫ್ಲೇಮ್ ಮ್ಯಾಗ ಹಿಂಗ ಕುದಿಸ್ಕೊಂತಿರ್ಬೇಕು ನೋಡ್ರಿ, ಹಿಂಗೆ ತಿರ್ಸ್ಕೊಂತ. ಆಮೇಲೆ ಇದ ಗಟ್ಟಿ ಆಗ್ತೈತಿ. ಗಟ್ಟಿ ಆಗಾನ ಆಮೇಲೆ ಕಡ್ಬ ಮಾಡೋದು. ವೀಕ್ಷಕರೇ ನೋಡ್ರಿ, ಇಲ್ಲಿ ಹೂರ್ಣ ಈಗ ಗಟ್ಟಿ ಆಗೈತಿ. ಈ ಥರ ಹಿಂಗ ಗಟ್ಟಿ ಆಗ್ಬೇಕ. ಈಗ ಏನು ಮಾಡೋಣ, ಇದ್ರಾಗ ಒಂದು ಚಮಚ ಯಾಲಕ್ಕಿ ಪುಡಿ ಹಾಕೊಳ್ಳೋನು. ಆಮೇಲೆ ಒಂದು 4 ಚಿಟಕಿ ಜಾಜಿಕಾಯಿ ನೋಡ್ರಿ ಹಿಂಗ ಹೆರದ್ ಹಾಕೊಳ್ಳೋನು. ಜಾಜಿಕಾಯಿ ಫ್ಲೇವರ್ ಭಾರಿ ಮಸ್ತ್ ಅನಿಸ್ತದ ನೋಡ್ರಿ ಕಡಬ್ನ್ಯಾಗ. ನಿಮಗೂ ಯಾರ್ಯಾರಿಗೆ ಜಾಜಿಕಾಯಿ ಫ್ಲೇವರ್ ಸೇರ್ತೈತೆ ಅವ್ರ ಕಮೆಂಟ್ ಮಾಡ್ರಿ. ನೋಡ್ರಿ, ಇಷ್ಟು ಸಾಕು ಜಾಜಿಕಾಯಿ ಪುಡಿ. ಈಗ ಏನು ಮಾಡೋಣ, ಒಂದು 2 ಚಮಚ ತುಪ್ಪ ಹಾಕೊಳ್ಳೋಣ ನೋಡ್ರಿ, ಭಾರಿ ಹತ್ತದ ಅದ ಕಡಬ್ದಾಗ. ಮತ್ತೀಗ ಎಲ್ಲ ಚಂದಂಗ ಮಿಕ್ಸ್ ಮಾಡ್ಕೊಳ್ಳೋನು.
ವೀಕ್ಷಕರೇ, ಯಾಲಕ್ಕಿ ಪುಡಿ, ಜಾಜಿಕಾಯಿ, ಆಮೇಲೆ ತುಪ್ಪ ಎಲ್ಲ ಚೆನ್ನಾಗ ಹೂರ್ಣದಾಗ ಮಿಕ್ಸ್ ಆಗೈತೆ ನೋಡ್ರಿ. ಈಗಿದ ಇನ್ನೊಂದು ಸ್ವಲ್ಪ ಆರಿರ ಮತ್ತಷ್ಟು ಗಟ್ಟಿ ಆಗ್ತೈತಿ. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು ಮತ್ತೀಗ ಹೂರ್ಣ ಆರಾಕ್ ಬಿಡೋನು. ವೀಕ್ಷಕರೇ, ಹಿಟ್ಟು ನೆನೆದೈತಿ. ಈಗ ಏನು ಮಾಡೋನು, ಒಂದು ದೊಡ್ಡ ಉಳ್ಳಿ ತಗೊಂಡು ನೋಡ್ರಿ, ಇದ್ರಾಗ ಈ ಥರ ಹಿಂಗೆ ದೊಡ್ಡದ ಉಳ್ಳಿ ತಗೊಂಡ ಈಗ ಚಪಾತಿ ಲಟ್ಸ್ಕೊಳ್ಳೋನು. ಈಗ ಒಂದು ಸ್ವಲ್ಪ ಹಿಟ್ಟು ಹಾಕೊಳ್ಳೋನು. ಮತ್ತೀಗ ದೊಡ್ಡದ ಒಂದು ಚಪಾತಿ ಲಟ್ಸೋಣ ನೋಡ್ರಿ. ನೋಡ್ರಿ ಇಲ್ಲಿ ವೀಕ್ಷಕರೇ, ಹಿಂಗೆ ಒಂದು ದೊಡ್ಡ ಚಪಾತಿ ಲಟ್ಸ್ಕೋಬೇಕಾ ಮತ್ತು ಈ ಥರ ಇಷ್ಟ ದಪ್ಪ ಇರ್ಬೇಕು ನೋಡ್ರಿ. ಈಗ ಏನು ಮಾಡೋದ, ಒಂದು ಡಬ್ಬಿ ಮುಚ್ಚಳ ತಗೊಳ್ಳೋದ ಮತ್ತು ಪುರಿ ಹಿಂಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಒಂದೇ ಸೈಜ್ದು ಎಲ್ಲ ಕಡುಬಾಗ್ತಾವು. ಈ ಥರ ಹಿಂಗೆ ಕಟ್ ಮಾಡ್ಕೊಳ್ಳೋನು. ಈಗಿದ ಹಿಟ್ಟು ಮತ್ತು ಇದ್ರಾಗನ ಹಾಕ್ಕೊಳ್ಳೋದ, ಕಲಸಿದ ಹಿಟ್ಟಿನ್ಯಾಗ ನೋಡ್ರಿ ಈ ಥರ ಪುರಿ ಮಾಡ್ಕೊಳ್ಳೋನು. ಈಗ ಏನು ಮಾಡೋದ, ಇದ್ರಾಗ ಒಂದು ಚಮಚ ಹಿಂಗೆ ಹೂರ್ಣ ಹಾಕ್ಕೊಳ್ಳೋದ. ಹೂರ್ಣ ಹಾಕ್ಕೊಂಡು ಈ ಎರಡು ದಂಡಿನ ಹಿಂಗೆ ಹಿಂಗೆ ನೋಡ್ರಿ ಇಲ್ಲಿ ಒತ್ಕೋಬೇಕು ಹಿಂಗೆ ಈ ಥರ. ಹಿಂಗೆ ಒತ್ಕೊಂಡ ಇದನ್ನ ಹಿಂಗೆ ಪ್ರೆಸ್ ಮಾಡ್ಬೇಕು ನೋಡ್ರಿ ಈ ಥರ. ನೋಡ್ರಿ, ಈ ಥರ ಹಿಂಗೆ ಕಡುಬು ಮಾಡ್ಕೋಬೇಕು. ವೀಕ್ಷಕರೇ, ಅದೇ ಥರ ಎಲ್ಲ ಕಡುಬು ಮಾಡ್ಕೊಳ್ಳೋದು ನೋಡ್ರಿ. ನೋಡ್ರಿ ಇಲ್ಲೇ ಈ ಥರ ಹಿಂಗೆ ದಂಡಿ ಎಲ್ಲ ಪ್ರೆಸ್ ಮಾಡ್ಕೊಳ್ಳೋದ. ಮತ್ತು ಹಿಂಗೆ ಈ ಥರ ಹಿಂಗೆ ಮಡಚ್ಬೇಕು. ಹಿಂಗೆ ಪ್ರೆಸ್ ಮಾಡೋದ, ಮಡ್ಚೋದ, ಹಿಂಗೆ ಪ್ರೆಸ್ ಮಾಡೋದ, ಹಿಂಗೆ ಮಡ್ಚೋದು ನೋಡ್ರಿ. ಈ ಥರ ಮಾಡೋದು. ವೀಕ್ಷಕರೇ, ಕಡ್ಬ ಕರಿಯಾಕ ಗ್ಯಾಸ್ ಹೊಚ್ಕೊಳ್ಳೋನು. ಆಮ್ಯಾಗ ಒಂದು ಕಡಾಯಿ ಇಡೋಣ ನೋಡ್ರಿ. ಕಡಾಯಿದಾಗ ಕರಿಯಾಕ ಎಷ್ಟು ಎಣ್ಣೆ ಬೇಕಲ್ಲ ಅಷ್ಟು ಹಾಕೊಳ್ಳೋನು. ಈಗ ಎಣ್ಣೆ ಬಿಸಿ ಆಗಲಿ. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತಿ. ಈಗ ಏನು ಮಾಡೋಣ, ಒಂದೊಂದು ಕಡ್ಬ ಎಣ್ಣೆಯಾಗ ಬಿಡೋಣ ನೋಡ್ರಿ. ಸಾವಕಾಶ ಬಿಡ್ಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಕರಿಬೇಕು ನೋಡ್ರಿ ಕಡ್ಬಗಳನ್ನ. ಈ ಥರ ಈಗ ಹೊಳಸ್ಕೋಬೇಕು ಸಾವಕಾಶ. ಮತ್ತು ಫ್ಲೇಮ್ ಮೀಡಿಯಮ್ ಫ್ಲೇಮ್ ಇರಬೇಕು ನೋಡ್ರಿ ವೀಕ್ಷಕರೇ. ಈ ಥರ ಕಡ್ಬ ಕರಿಬೇಕಾ. ಈಗ ಕರೆಕ್ಟ್ ಫ್ರೈ ಆಗ್ಯಾವ ನೋಡ್ರಿ. ಈಗ ಇವತ್ತನ್ನ ತಕ್ಕೊಳ್ಳೋನು ಎಣ್ಣೆಯಾಗಿಂದ. ತೆಗೆದ ಒಂದು ಪ್ಲೇಟ್ನ್ಯಾಗ ಇಟ್ಕೊಳ್ಳೋನು. ವೀಕ್ಷಕರೇ, ಅದೇ ಥರ ಎಲ್ಲ ಕಡಬ ಕರ್ಕೊಳ್ಳೋಣ ನೋಡ್ರಿ.
ನೋಡಿದಿರಲ್ಲ ವೀಕ್ಷಕರೇ, ಎಷ್ಟು ಮಸ್ತಾಗಿ ಕಡಬ ರೆಡಿ ಅದು ಅಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನ್ನಿಸ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.